ತಗೋರಿಪ್ಪ.
ಹಲ್ ಹಲ್. ಓಂ ಗುರುರ್ ಬ್ರಹ್ಮ ಗುರು ವಿಷ್ಣು
ಹೌದ್ರಿಪ್ಪ.
ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಗುರವೇ ನಮಃ ಗುರವೇ ನಮಃ ಎನ್ನುತ್ತ
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಪ್ರಥಮದಲ್ಲಿ ಬಂದು
ಏನೈತ್ರಿ ಮಹಾತ್ಮರ ಮಾತ?
ಚರಚರಾತ್ಮಕವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥ
ಯಾರೀಪ ನಮ್ಮಪ್ಪ?
ಸರ್ವ ಜೀವಿಗಳ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ
ಯಾರೀಪ ಅವರು?
ನನ್ನಪ್ಪ ಜ್ಯೋತಿ ಸ್ವರೂಪ ಪರಮಾತ್ಮನ ಪಾದರಂದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಣೆ ಮಾಡುತ್ತಾ
ಅರ್ಪಣೆ ಮಾಡುತ್ತಾ ಏನೈತ್ರಿಪ್ಪ?
ಅದೇ ರೀತಿಯಾಗಿ ಈ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ
ಹಾ ಹಾ ಯಾರೀಪ ಅವರು?
ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿ ಸೃಷ್ಟಿಕರ್ತನು ಎಂಬ ಬಿರುದನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದರೂ ಕೂಡ ಹಣಿ ಹಚ್ಚಿ ನಮಸ್ಕಾರವನ್ನ ಮಾಡುತ್ತಾ
ಹೌದು. ಹಾ ಹಾ ಯಾರೀಪ? ಹೌದು.
ಅದೇ ರೀತಿಯಾಗಿ
ಏನಾಯ್ತ್ರಿ ಸರ?
ಈ ಜಗತ್ತಿನೊಳಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ
ಹಾ ಹಾ ಜೀವರಾಶಿಗಳಿಗೆ
ಕಾಲ ಕಾಲಕ್ಕೆ ಅನ್ನ ನೀರ ಹಾಕಿ ಸಾಕಿ ಸಲವಿ ಸಂರಕ್ಷಣೆ ಮಾಡುವಂತ
ಹಾ ಹಾ ಜೋಪಾನ ಮಾಡಿ ತಡಿ ಮರಿ ಮಾಡಿ ಜೋಪಾನ ಮಾಡಿ ಏನ್ ಮಾಡಿದ್ರಿಪ್ಪ?
ನನ್ನಪ್ಪ ವಿಷ್ಣುದೇವರ ಪಾದಕ್ಕಾದರೂ ಕೂಡ ದೀರ್ಘದಂಡವತ್ ಪ್ರಣಾಮಗಳನ್ನು ಅರ್ಪಣೆ ಮಾಡುತ್ತಾ
ಅರ್ಪಣೆ ಮಾಡುತ್ತಾ
ಜಗತ್ತಿನೊಳಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಂತೆ ಮುಗದ ಬಂದ ಮೇಲೆ
ಹಾ ಹಾ ಏನೈತ್ರಿಪ್ಪ?
ಸಂಹಾರವನ್ನ ಮಾಡುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದರೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ
ಹೌದು.
ಅದೇ ರೀತಿಯಾಗಿ ಯಾವ ನನ್ನ ಹಾಲು ಮತಕ್ಕೆ ಮೂಲ ಗುರುವಾಗಿ
ಹಾ ಹಾ ಏನೈತ್ರಿಪ್ಪ? ಹಾ ಯಾರೀಪ ಅವರು?
ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ
ಯಾರೀಪ ನಮ್ಮಪ್ಪ?
ಯಾವ ಇದೇ ಬೆಳಗಾವ ಜಿಲ್ಲೆ
ಹಾ ಹಾ ಬೆಳಗಾವಿ ಜಿಲ್ಲೆಯ
ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಗುಡ್ಡದಲ್ಲಿ ಆಸನಗೈದಿರ್ತಕ್ಕಂಥ
ಯಾರೀಪ ಹುಲಿ
ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಪಡಮಟ್ಟು ಅದೇ ರೀತಿಯಾಗಿ ಯಾವ ನನ್ನ ಕುಲಗುರುವಾಗಿರ್ತಕ್ಕಂಥ ಹಗಲಿರುಳೆನ್ನದೆ ಹನ್ನೆರಡು ವರ್ಷಗಳ ಕಾಲ ನಿತ್ಯ ತಪಸ್ಸನ್ನು ಗೈದು ಶಿವಪಾರ್ವತಿಯರನ್ನ ದರಗಿಳಿಸಿಕೊಂಡು ಶಿವನ ಸಿದ್ಧಾಟಿಕೆ ಸತ್ಯದ ನುಡಿಗಳನ್ನು ಬೇಡಿಕೊಂಡಿರ್ತಕ್ಕಂಥ
ಪಡಬಟ್ಟು. ಹಾ ಹಾ ಯಾರೀಪ ಅವರು? ಹಾಗೈದು ಹೌದು. ಹಾ ಹಾ ಯಾರೀಪ ಅವರು?
ಯಾವ ಇದೇ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಾಗೇರಿ ಗುಡ್ಡದಲ್ಲಿ ಆಸನಗೈದಿರ್ತಕ್ಕಂಥ
ಹಾ ಹಾ ಯಾರೀಪ ಅವರು?
ನನ್ನಪ್ಪ ಗುರು ಬೀರ್ಲಿಂಗೇಶ್ವರನ ಪಾದ ಪದ್ಮಗಳಿಗೆ ಪಡಮಟ್ಟು.
ಪಡೆಮೆಟ್ಟು.
ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಯಭೂತರಾಗಿರ್ತಕ್ಕಂಥ
ಹಾ ಹಾ ಏನೈತ್ರಿ ಸರ? ಹಾ ಹಾ ಯಾರೀಪ ಅವರು?
ಯಾವ ಬೆಳಗಾವ ಜಿಲ್ಲೆಯ
ಹಾ ಹಾ ಬೆಳಗಾವ ಜಿಲ್ಲೆಯ
ರಾಯಬಾಗ ತಾಲೂಕಿನ ಸುಕ್ಷೇತ್ರ ಪುಣ್ಯಮಯ ಕ್ಷೇತ್ರ ಪಾವನಮಯ ಕ್ಷೇತ್ರವಾಗಿರ್ತಕ್ಕಂಥ ಬ್ಯಾಕೂಡ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ನನ್ನಪ್ಪ ಬೀರಸಿದ್ದೇಶ್ವರನ ಜಾತ್ರೆಯನ್ನ ಮಾಡಿಕೊಂಡಾರ.
ಹಾ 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 ಯಾರೀಪ? ಹೌದು. ಯಾರೀಪ ಅವರು? ಹಾ ಹಾ ಮಾಡಿಕೊಂಡಾರೀಪ.
ಅಂತ ನನ್ನಪ್ಪ ಬೀರಸಿದ್ದೇಶ್ವರನ ಪಾದ ಪದ್ಮಗಳಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಿ
ಹಾ ಹಾ ನಮಸ್ಕಾರಗಳನ್ನು ಹೇಳುತ್ತಾ
ಸಿದ್ಧನ ಜಾತ್ರೆ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ಎರಡು ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಹಾ ಹಾ ತಮ್ಮ ಊರಿಗೆ
ಈಗಾಗಲೇ ಎರಡೂ ಕಲಾ ಸಂಘಗಳು ಯಾವ್ಯಾವಂತಕ್ಕಂಥದ್ದು ನಮ್ಮ ಕಮಿಟಿ ಗುರುಗಳು ಹೇಳ್ಯಾರ.
ಹೇಳ್ಯಾರ್ಲಪ್ಪ, ಹೇಳ್ಯಾರ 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 ಹೇಳ್ಯಾರಪ್ಪ ಹೇಳ್ಯಾರ.
ಹೌದಿಲ್ಲ? ಯಾಕಪ್ಪ ಅಂತಂದ್ರೆ ಹೆಣ್ಣು ಹಾಡ್ಲಿಕ್ಕೆ ಸುಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥವ್ರು,
ಹಾ ಯಾವದ್ರಿಪ್ಪ ಮ್ಯಾಳ?
ಸಣ್ಣ ವಯಸ್ಸಿನಾಗಿಂದ ಹಿಡಿದು ಜೀವನ ಪರ್ಯಂತ ಶಕ್ತಿಯ ಆದಿಶಕ್ತಿ ಸೇವೆಯನ್ನ ಮಾಡಿಕೊಂಡು ಲಕ್ಷ್ಮೀದೇವಿ ಡೊಳ್ಳು ಕಲಾಗಾಯನ ಸಂಘ ಬ್ಯಾಕೂಡ ಗ್ರಾಮವನ್ನು ಸುತ್ತು ನಾಡಿನ ಹಳ್ಳಿ ಹಳ್ಳಿಗಳಲ್ಲಿ ಒಂದು ಪ್ರಚಾರದ ರೂಪದಲ್ಲಿ ಒಂದು ಆದಿಶಕ್ತಿಯ ಲೀಲೆಯನ್ನು ಹೇಳಿಕೊಳ್ಳುತ್ತಾ
ಹೌದ್ ಹೌದ್ರಿಪ್ಪ. ಹೌದು. ಹಾ ಹಾ ಏನ್ ಮಾಡ್ಯಾರಿಪ್ಪ?
ಹಳ್ಳಿ ಹಳ್ಳಿಗೆ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥ ಸಂಘ ಯಾವುದಪ್ಪ ಅಂತ ಕೇಳಿದ್ರೆ
ಯಾವ್ದ್ರಿಪ್ಪ ಸಂಘ?
ದೊಡ್ಡ ಕಲಾವಿದರ ಸಂಘ ಇದೆ ರಾಯಬಾಗ ತಾಲೂಕಿನ ಬ್ಯಾಕೂಡ ಗ್ರಾಮದ ಲಕ್ಷ್ಮೀದೇವಿ ಡೊಳ್ಳು ಕಲಾಗಾಯನ ಸಂಘ.
ಹೌದ್ ಹೌದ್ರಿಪ್ಪ.
ಈಗಾಗಲೇ ಬಂದ ಅವರು ಕೂಡ ಸೇವೆ ಪ್ರಾರಂಭ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರಿಪ್ಪ ಮಾಡ್ಯಾರಲ್ಲ, ಆಗಣ ಮಾಡ್ಯಾರಿಪ್ಪ ಅವ್ರ.
ಅಂತ ಒಂದು ದೊಡ್ಡ ಕಲಾ ಸಂಘಕ್ಕಾದ್ರೂ ಕೂಡ
ಹಾ ಹಾ ನಮ್ಮದೊಂದು ನಮಸ್ಕಾರಗಳು ಇರ್ಲಿಪ್ಪ ಅವ್ರಿಗೆ.
ನಮ್ಮ ಸಂಘದ ಪರವಾಗಿ ನಮಸ್ಕಾರವನ್ನು ಹೇಳಿ ಅವರ ಸರಿಜೋಡಿ ಹಾಡ್ಲಿಕ್ಕೆ ಇವತ್ತಿನ ದಿವಸ ಯಾವ ಚಿಕ್ಕೋಡಿ ತಾಲೂಕಿನ
ಹೌದು. ಹಾ ಹಾ ಸಣ್ಣ ಹುಡುಗರು ನಾವಲ್ರಿಪ್ಪ, ಇಟೀಟ ಚೌಳಿಕಾಯಿ ಪ್ಯಾಕೆಟ್.
ಜಾಗನೂರ ಗ್ರಾಮದ ಬೀರಸಿದ್ದೇಶ್ವರ ಡೊಳ್ಳು ಕಲಾಗಾಯನ ಸಂಘ ನಾವಾದ್ರೂ ಕೂಡ ಬಂದಿವಿ.
ಹಾ ಹಾ ನಾವಾದ್ರು ಬಂದದ ಆಗ್ಯದ್ರಿಪ್ಪ.
ಅದಕ್ಕೆ ದೈವತ್ತಂದ್ರೆ ನೀವೇ ನಮಗ ದೇವರಿದ್ದಂಗ, ನೀವೇ ನಮಗ ತಂದೆ ತಾಯಿ ಇದ್ದಂಗ, ನೀವೇ ನಮಗ ಬಂಧು ಬಳಗ ಇದ್ದಂಗ.
ಹೌದು. ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರೆ ಮಹಾತ್ಮರೊಂದು ಮಾತು ಹೇಳ್ಯಾರು,
ಏನಂತ ಹೇಳ್ಯಾರಿಪ್ಪ ಮಹಾತ್ಮರ ಮಾತ?
ನಡೆಯುವ ಮನುಜ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತಂದರು.
ಹೌದ್ ಹೌದ್ರಿಪ್ಪ. ಕೂತಾರ ಹೇಳುವಾಗ ಬರಂಗಿಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತಂದ್ರೆ ನಾವು ಬರೆದಿರ್ತಕ್ಕಂಥ ಸಾಹಿತ್ಯದೊಳಗಾಯ್ತು, ಹಾಡ್ತಕ್ಕಂಥ ಹಾಡಿನೊಳಗಾಯ್ತು, ಮಾತನಾಡ್ತಕ್ಕಂಥ ಮಾತಿನೊಳಗಾಯ್ತು
ಹೆಂಗದರಿಪ್ಪ ರೋಳ್ಸ? ಏನಾಯ್ತ್ರಿಪ್ಪ?
ಲೋಪದೋಷಗಳಾಗುವುದು ಬಹಳ ಸಹಜ ಐತಿ.
ಹೌದ್ ಹೌದ್ರಿಪ್ಪ. ಅಕ್ಕ ಅಕ್ಕರಿಪ್ಪ.
ಅದಕ್ಕೆ ತಪ್ಪನ್ನು ಒತ್ತೇವೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನ ಹೊತ್ತು ಹೊಂಡು ಮಟ್ಟ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ತಂದೆ ತಾಯಿ ಬಳಗಕ್ಕ, ಎಲ್ಲಾ ಕಲಾ ಪ್ರೇಮ ಬಂಧು ಬಾಂಧವರಿಗೆ ಶರಣು ಶರಣಾರ್ಥಿಗಳನ್ನ ಹೇಳಿ ಬಹಳಷ್ಟು ಮಾತಾಡಿ ದೈವಕ್ಕೊಂಚಾಗಲಾರ್ದೆ.
ಹೌದು ಹೇಳುತ್ತಾ ಬ್ಯಾಸರ ಆಗುವಂಗಿಲ್ಲ ಪಟ್ಟ.
ಯಾಕಪ್ಪ ಅಂತಂದ್ರೆ ಇವತ್ತಿನ ಕಾರ್ಯಕ್ರಮ ಹೆಂಗಾಗಬೇಕಾಗ್ಯದ, ಏನಾಗಬೇಕಾಗ್ಯದ ಅಂತಕ್ಕಂಥದ್ದನ್ನ
ಹಾ ಹಾ ಏನ್ ಮಾಡ್ಯಾರು?
ಒಬ್ಬ ಜಡ್ಜಿಯ ರೂಪದಲ್ಲಿ ಒಬ್ಬ ಹಿರಿಯ ಕಲಾವಿದರು ಇವತ್ತು ಬಂದು ನಿರ್ಣಯಗಳನ್ನು ಹೇಳಿ ಹೋಗ್ಯಾರ.
ಹಾ ಹೇಳ್ಯಾರಿಪ್ಪ, ಗುರುಗಳು ಬಂದಾರ್ಲ.
ಅಂತ ಒಂದು ಕಮಿಟಿ ಮಾಡ್ತಕ್ಕಂಥ ನನ್ನ ಗುರುವಿನ ಸಮಾನರಾಗಿರ್ತಕ್ಕಂಥವ್ರು ಅವರಿಗೂ ಕೂಡ ನನ್ನ ಸಂಘದ ಪರವಾಗಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹಾ ಹಾ ನಮ್ಮ ಮ್ಯಾಲಿನ ಪರವಾಗಿ ನಮ್ಮದೊಂದು ಶರಣು ಶರಣಾರ್ಥಿಗಳು ಹೇಳುತ್ತಾ
ವಿಷಯ ಕಡೆ ಬರಬೇಕಾಗ್ಯದ.
ಹಾ ಹಾ ಬೈರಿಪ್ಪ. ಅದಕ್ಕೇನಂತ
ಯಾಕಪ್ಪ ಅಂತಂದ್ರೆ ಇವತ್ತು ನನ್ನಪ್ಪ ಬೀರಸಿದ್ದನ ಜಾತ್ರೆಯನ್ನು ಮಾಡಿ
ಹಾ ಹಾ ಮಾಡಿ ಏನಾಗ್ಯದ್ರಿಪ್ಪ?
ಜಾತ್ರೆ ಒಳಗ ಜಾಗರಣೆ ಆಗಬೇಕು, ಜಾಗರಣೆ ಒಳಗ ಶಿವಶಕ್ತಿ ಒಕ್ಕವಾದಿರಬೇಕು.
ಹೌದು ಹೌದ್ರಿಪ್ಪ.
ಹೆಂಗ ಶಿವಶಕ್ತಿ ಒಕ್ಕವಾದ ನಡಿಬೇಕು ಅಂತ ಕೇಳಿದ್ರೆ,
ಹೆಂಗ ನಡಿಬೇಕ್ರಿಪ್ಪ?
ಇವತ್ತು ಗಂಡ ಹೆಚ್ಚೋ ಏನು ಹೆಣ್ಣು ಹೆಚ್ಚೋ, ಗಂಡ ಮಕ್ಕಳು ಹೆಚ್ಚೋ ಏನು ಹೆಣ್ಣು ಮಕ್ಕಳು ಹೆಚ್ಚೋ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಚ್ಚೋ ಏನು ಹೆಂಡತಿ ಹೆಚ್ಚೋ, ಏನ ಅಪ್ಪ ಹೆಚ್ಚೋ ಏನು ಅವು ಹೆಚ್ಚೋ,
ಹೌದು. ಹೌದ್ರಿಪ್ಪ. ಹೌದು. ಹೌದು.
ಅಜ್ಜ ಹೆಚ್ಚೋ ನಾಯಿ ಹೆಚ್ಚೋ, ಜಗತ್ತಿಗೆ ಅಜ್ಜಾಗಿರ್ತಕ್ಕಂಥ ಪರಮಾತ್ಮ ಹೆಚ್ಚೋ ಏನ ಪಾರ್ವತಿ ಹೆಚ್ಚು ಅಂತಕ್ಕಂಥ ಇತಿಹಾಸಗಳಲ್ಲಿ ಹೊರಗೆ ಬರಬೇಕಾಗ್ಯಾವ.
ಹಾ ಹಾ ತಿಳಿಸ್ಬೇಕಾಯ್ತ್ರಿಪ್ಪ ಜನರಿಗೆ.
ಹೌದಿಲ್ಲ?
ಹೌದು.
ಒಂದೊಂದು ಸಂಧಿಗೆ ಒಂದೊಂದು ವಿಷಯಗಳ ಚರ್ಚೆ ಮೂಲಕ ಹಾಡಿನ ಮೂಲಕ ಇತಿಹಾಸಗಳು ಬರ್ಬೇಕಾಗ್ಯಾವ.
ಹಾ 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 ಬರ್ಬೇಕ್ರಲ್ಲಿಪ್ಪ, ಅಂದ್ರೆ ಗೊತ್ತಾಗೋದು ನಿಮ್ಮದ.
ಹೌದಿಲ್ಲ? ಅದಕ್ಕೆ ಇವತ್ತು ಸರಿಜೋಡಿ ಕಲಾವಂತರು ಹಿರಿಯ ಕಲಾವಿದರು ಒಂದು ಸ್ತೋತ್ರ ಮಾಡಿಕೊಂಡಾರೆ, ನಾವು ಒಂದು ಸ್ತೋತ್ರ ಮಾಡಿವು.
ಹಾ ಹಾ ಏನಾಗಿದ್ರಿಪ್ಪ? ಮಾಡಿದ್ರಲ್ಲ, ಅವ್ರೊಂದು ಮಾಡ್ಯಾರ, ನಾವೊಂದು ಮಾಡಿದ್ರಿ.
ಹೌದಿಲ್ಲ?
ಏನಾಗ್ಯದ್ರಿಪ್ಪ ಅದ್ರಾಗ ಈಗ?
ಸದ್ಯಕ್ಕೆ ನಾವು ಮಾಡಿರ್ತಕ್ಕಂಥ ಸ್ತೋತ್ರದ ಪದ್ಯ ಹೆಂಗಪ್ಪ ಅಂತ ಕೇಳಿದ್ರೆ, ಯಾವ ನನ್ನಪ್ಪ ಬರ್ತಕ್ಕಂಥ ವಿಘ್ನಗಳನ್ನ ಬಯಲು ಮಾಡುವಂತ ವರವನ್ನ ಪಡ್ಕೊಂಡಿರ್ತಕ್ಕಂಥ ಅಂತ ದಿವ್ಯ ಶಕ್ತಿಯನ್ನ ಉಳಿರ್ತಕ್ಕಂಥ ಯಾವ ನನ್ನಪ್ಪ ಮಹಾದೇವನ ಮುಖದಿಂದ ಉದ್ಭವವಾಗಿ ಬಂದಿರತಕ್ಕಂಥ ಆ ಗಣಪತಿಯ ನಾಮಸ್ಮರಣೆಯನ್ನು ಇವತ್ತು ನಾವು ಮಾಡಿವು.
ಹೆಂಗದರಿಪ್ಪ ನಮ್ಮದ? ಹಾ ಹಾ ನಮ್ಮಪ್ಪ ಹಾ ಹಾ ಯಾರ್ರೀಪ್ಪ? ಹೌದು. ಹಾ ಹಾ ಹೌದು. ಮಾಡಿರ್ಲಪ್ಪ ಗಣಪನಂದ.
ಹೌದಿಲ್ಲ?
ಹೌದು.
ಆ ನಮಗಿಂತ ಪೂರ್ವದೊಳಗೆ ಹಿರಿಯ ಕಲಾವಿದರೊಂದು ಸ್ತೋತ್ರ ಮಾಡಿದರು.
ಹಾ ಯಾವಾಗ ಮಾಡಿದ್ರಿಪ್ಪ?
ಏನು ಮಾಡಿದ್ರು ಅಂತ ಕೇಳಿದ್ರೆ, ಯಾವ ಪಾರ್ವತಾದೇವಿ ನೀಲಗಿರಿ ಬೆಟ್ಟಕ್ಕೆ ಹೋಗಿ ತಪಸ್ಸು ಮಾಡ್ತಿದ್ಲು.
ಏನೇನು ಮಾಡಿದ್ರಿಪ್ಪ? ಹಾ ತಪಸ್ಸ.
ತಪಸ್ಸು ಮಾಡೋ ಕಾಲಕ್ಕೆ ಶಂಕರಿದೇವಿ ಜಡಿ ಒಳಗ ರೌದ್ರಿ ಶಕ್ತಿ ಹುಟ್ಟಿ ಬಂದು,
ಹಾ ಹಾ ರೌದ್ರಿ ಶಕ್ತಿ.
ಆಗಿನ ಸಂದರ್ಭಕ್ಕೆ ರೌದ್ರಿ ಶಕ್ತಿ ಹುಟ್ಟಿ ಬಂದು ದೇವಾನು ದೇವತೆಗಳಿಗೆ ಕಂಟಕಾಗಿರ್ತಕ್ಕಂಥ ರೂರು ಅಂತಕ್ಕಂಥ ಒಬ್ಬ ದೈತ್ಯನ ಸಂಹಾರ ಮಾಡಿ
ಹೌದು. ಹಾ ಹಾ ಸೋಮವಾರ ಮಾಡಿ
ಸುಖ ಮತ್ತು ಶಾಂತಿ ಅಂತಕ್ಕಂಥದ್ದು ಕೊಟ್ಟಾಳ ನಮ್ಮ ತಾಯಿ ಎನ್ನುವಂಥ ಒಂದು ಪದ್ಯವನ್ನು ಹಾಡಿದ್ರು ಅವರು.
ಹಾ ಹಾಡ್ಯಾರ ಹಾಡ್ಯಾರಿಪ್ಪ, ಹಾಡ್ಯಾರ.
ಹೌದಿಲ್ಲ?
ಭಾಳ ಬೆರಕಿದಾರ ಅವ್ರು, ಹಾಡ್ತಾರ.
ಬಹಳ ಬೆರಿಕಿದರು, ಹಿರಿ ಕಲಾವಿದರದಾರು.
ಹಾ ದೊಡ್ಡ ನೋಡು ಅದಾರಲ್ಲ ದೊಡ್ಡ ಹೇಳೈತಿಲ್ಲ
ಹೌದಿಲ್ಲ? ಆದ್ರೆ ಒಂದು ಮಾತಕ್ಕ ಇಲ್ಲಿ ಹೆಂಗದತ್ತಂದ್ರೆ, ಇವತ್ತು ನೋಡು, ತಾಯಿ ಸೇವಾ ಮಾಡಕ್ ಅವರು ಬಂದಾರ, ತಂದೆ ಸೇವಾ ಮಾಡಕ್ ನಾವು ಬಂದೀವಿ.
ಹೆಂಗದ್ರಿಪ್ಪ ನಾಟಕ? ಬಂದೇವ್ರಲ್ಲ.
ಹೌದಿಲ್ಲ?
ಹೌದು.
ತಾಯಿ ಗುಣ ಎಂತಾದಿರಬೇಕು?
ಹೆಂಗಿರ್ಬೇಕು ಆಕಳ ಗುಣ ಹೆಂಗಿರ್ಬೇಕ್ರಿ ಅಪ್ಪ?
ಹಂಗಲ್ಲ, ಸಹನ ಗುಣ ಇರಬೇಕು.
ಹಾ ಹೆಂಗ್ರಿಪ್ಪ? ಹಾ ಸೋಮಂದ್ರಿ ನಾವ್
ನೋಡು, ಮಕ್ಕಳನ್ನ ಜೋಪಾನ ಮಾಡುವಂತ ಶಕ್ತಿ ತಾಯಿ ಬಲ್ಲ ಐತಿಪ್ಪ ಅಂತಂದ್ರ ಮಕ್ಕಳನ್ನ ಸಂಹಾರ ಮಾಡೋದಲ್ಲ.
ಹೌದು ಹೌದು ಹೌದ್ರಿಪ್ಪ, ಸವಾಲ್ ಮಾಡುವಂಗಿಲ್ರಿ.
ಮಗ ಒಬ್ಬ ಕಾಡಕತ್ತಾನ, ಮಗ ಒಬ್ಬ ಉಡಾಳದಾನ, ಮಗ ಒಬ್ಬ ಎಂಥವ ಹುಟ್ಟ್ಯಾನಪ್ಪ ಅಂತಂದ್ರ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಒಳ್ಳೆ ದಾರಿಗೆ ತರುವಂತವರಿಗೆ ತಾಯಿ ಮತ್ತು ತಂದೆ ಅಂತಾರ.
ಆ ಸಂರಕ್ಷಣೆ ಮಾಡ್ಬೇಕ್ರಿ ಹಂಗನ. ಹಾ ಹಾ ಇರ್ತಾರಲ್ಲ ಅವ್ರು ಹೇಳುವಟ್ಟ.
ಮತ್ತೆ ಈ ಮನುಷ್ಯ ನನಗೆ ಸುಮಾರದಾನ ತಿಳ್ಕೊಂಡು ಅವನು ಸಂಹಾರ ಮಾಡಿದೀವಿ ಅಂತಂದ್ರೆ
ಹಾ ಸುಮಾರು ಆಕತ್ರಿ, ಹಂಗೆ ಹಾಡ್ದಿರ್ತಾರ ನನಗತಿ ಹಂಗ್ಯಾಂಗ ಕಳ್ಳು ಕ್ಯಾಟ್ ಚೂರದ
ಸುಮಾರಾಗ್ತದ ವಿಷಯ. ಹೌದಿಲ್ಲ? ಸುರುವಿಗೆ ಬಂದು ಸಂಹಾರ ಮಾಡಕ್ಕೆ ನೀವು ಚಾಲೋ ಮಾಡ್ಯಾರಿ.
ಹಂಗ ಮಾಡಬೇಡಪ್ಪ, ಮಕ್ಕಳು ಒಟ್ಟು ವಿಚಾರ ಮಾಡ್ಕೊಂತ.
ನೋಡೋಣ ಮುಂದಿನ ಪಾಳ್ಯಕ್ಕೆ ಏನೇನು ಮಾಡ್ತೀರಿ, ಏನೇನು ಹಾಡ್ತೀರಿ ನೋಡ್ಬೇಕಾಗಿತ್ತು ನಾವು ನಿಮ್ಮನ್ನ.
ಹಾ ನೋಡು, ಕಾದ್ ನೋಡಿ ಏರ ಕುಸ್ತಿದ್ಯಾಕ ಬರೋದು.
ಹೌದಿಲ್ಲ? ಇದು ಒಂದೇ ಮಾತ.
ಹೌದ್ರಿಪ್ಪ.
ಇನ್ನು ಎರಡನೇದೇನಪ್ಪ ಅಂತಂದ್ರೆ, ನಿಮ್ಮವ್ವ ನೀಲಗಿರಿ ಬೆಟ್ಟಕ್ಕೆ ಹೋಗಿ ತಪಸ್ಸು ಮಾಡೋ ಕಾಲಕ್ಕೆ ಯಾರನ್ನ ಕುರಿತು ತಪಸ್ಸು ಮಾಡಿದ್ಲು?
ಹೌದು, ಯಾರನ್ನ ಕುರಿತು ತಪಸ್ ಮಾಡಿದಳು?
ಪಾರ್ವತದೇವಿ ಶಿವನನ್ನ ಕುರಿತು ತಪಸ್ಸು ಮಾಡ್ಯಾಳ. ಅಲ್ಲಿ ನಮ್ಮ ಅಪ್ಪನ ನಾಮಸ್ಮರಣೆ ಮಾಡ್ಯಾಳ.
ಹಾ ಹಾ ನಮ್ಮ ನೋಡು ಮತ್ತ
ಹೌದಿಲ್ಲ? ಅಲ್ಲಿ ನಮ್ಮಪ್ಪನ ನಾಮಸ್ಮರಣೆ ಮಾಡ್ಯಾಳ. ನಮ್ಮ ಅಪ್ಪನ ವರವಿನಿಂದ ನಿಮಗೆ ಮುಂದೆ ಕೆಲಸ ಚಾಲು ಆಗೈತೆ ಅಲ್ಲಿ.
ಶಬಾಷ್, ನಮ್ಮ ಅಪ್ಪನ ಬಹಳ ತಳಪ.
ಇದು ಕೂಡುಸಾಲ್ ಚಾಲು ಆಯ್ತು ಇಲ್ಲೇ.
ಹೌದು, ಇಲ್ಲೇ ತಿಕ್ಕಾಡಿ ಚಲೋ ಆತಿ ಸಣ್ಣಂಗೆ.
ಹೌದಿಲ್ಲ? ಇನ್ನು ಮುಂದೆ ಕೇಳ್ತಕ್ಕಂಥ ಮಾತು ಏನು ಸರಿಜೋಡಿ ಕೆಲವಂತರನ
ಹೌದು ಹೌದ್ರಿಪ್ಪ. ಹಾ ಹಾ ಏನು ಕೇಳ್ಬೇಕಾಗ್ಯದ?
ನೋಡಲ್ಲಿ, ದೈತ್ಯನ ಕೊಂದು ದೈತ್ಯನ ಮರ್ದನ ಮಾಡಿ ಸುಖ ಶಾಂತಿ ಕೊಟ್ಟರೆತ್ತ ಹಾಡ ಹಾಡಿರಿ ನೀವು.
ಹಾ ಹಾಡ್ಯಾರ್ಲ.
ಹೌದಿಲ್ಲ?
ಹಾ
ಅಲ್ಲಿ ವಿಷಯಗಳು ಹೆಂಗದಾವು?
ಹೆಂಗದ
ದೇವಾನು ದೇವತೆಗಳೆಲ್ಲ ಕೂಡಿಕೊಂಡಿದ್ರು. ದೇವಿ ಬಂದು ದೈತ್ಯನ ಸಂಹಾರ ಮಾಡಿದ್ಲು.
ಹೌದು.
ಅವಾಗ ದೇವತೆಗಳ ಬಂದೆಲ್ಲ ತಾಯಿಗೆ ಕೇಳ್ತಾರು.
ಆಹಾ ಏನಂತ?
ಏನು ಕೇಳಕತ್ತಾರು ಅಂತಂದ್ರ, ತಾಯಿ ದೈತ್ಯನ ಮರ್ದನ ಮಾಡಿ ನಮಗೆ ಶಾಂತಿ ಅನ್ನೋದು ಕೊಟ್ಟಿಕರೆ, ನಮ್ಮದೆಲ್ಲರದು ಹೊಟ್ಟೆ ಹಸದದ, ನಮಗೆ ಊಟಕ್ಕೆ ಕೊಡು ಅಂತಂದ್ರು.
ಆಹಾ ಏನ್ರಿಪ್ಪ? ಹಾ ಮರ್ದನ ಮಾಡಿ ಹೌದು, ಹಾ ಹಾ ಹೌದು ಹೌದ್ರಿಪ್ಪ.
ಇಲ್ಲೊಂದು ಮಾತಾ ನೋಡು, ನಿಮಗೆ ರೌದ್ರಿ ಶಕ್ತಿನ ಹುಟ್ಟಿಸೋದು ಗೊತ್ತಾಯ್ತು, ಆ ರೂರು ದೈತ್ಯನ ಸಂಹಾರ ಮಾಡೋದು ಗೊತ್ತಾಯ್ತು.
ಹಾ ಹಾ ಏನ್ ಮಾಡ್ಯಾರು? ಗೊತ್ತಾಯ್ತು.
ಹಸದು ಬಂದು ನಿಂತಿರ್ತಕ್ಕಂಥ ದೇವತೆಗಳಿಗೆ ನಿಮ್ಮವ್ಗ ಅನ್ನ ಹಾಕಕ್ಕೆ ನೀಗಲಿಲ್ಲ, ನಮ್ಮ ಅಪ್ಪನ ಕಡೆ ಬಟ್ಟ ಮಾಡಿ ತೋರ್ಸಾಳ ನಿಮ್ಮವ್ವ. ಪರಮಾತ್ಮ ಅನ್ನ ಹಾಕುವಂತ ಪರಮಾತ್ಮ ಅಲ್ಲೇದಾನ.
ಹೌದು ಅಲ್ಲಿ
ಅವನಿಗೆ ಹೇಗೆ ಕೇಳ್ರಿ, ಅವ ಅನ್ನ ಕೊಡ್ತಾನ, ಅವ ಊಟಕ್ಕೆ ಕೊಡ್ತಾನಂತ ಕೇಳಾಳು.
ನೋಡಪ್ಪ, ನಮ್ ಹಂಗ್ಯಾಗ ಅನ್ನಕ್ ಬರೋದ್ರಿ?
ಇಕ್ಕಿಗೆ ಹೆಂಗೆ ಹೆಚ್ಚಿನ ಕೆನ್ನವರು ನೀವು? ಹೌದಿಲ್ಲ?
ಅಪ್ಪ ಹೆಚ್ಚಿನವ್ರಲ್ಲ.
ಹಸಿದಿರ್ತಕ್ಕಂಥ ಮಕ್ಕಳಿಗೆ ಅನ್ನ ಹಾಕ್ಲಿಲ್ಲ ಅಂತಂದ್ರೆ ಹೆಚ್ಚಿನಕ್ಕಿ ಹೆಂಗ ಅನ್ನೋದು ತಾಯಿ?
ಏ ಸುಳ ಕಳ್ಳರ್ ಅಂತದ ಕಳ್ಳರ್ ಐತಲ್ಲ ನೆಟ್ಟರ ಇದು ತಗನ ತಾಯಿ ಅನ್ನೋದಾಗತ್ತೆ ಮತ್ತೆ ಹೆಂಗ
ಹೌದಿಲ್ಲ? ಇಕ್ಕಿಗೆ ತಾಯಿ ಹೆಂಗ ಅನ್ನೋದು? ಕಾದು ನೋಡೋನು. ಸರಿಜೋಡಿ ಕೆಲವಂತರ ಏನೇನು ಮಾತಾಡ್ತಾರ, ಏನೇನು ಹಾಡ್ತಾರ ಅಂತಕ್ಕಂಥ ವಿಚಾರಗಳನ್ನು ಕಾಯಬೇಕಾಗ್ತದ.
ನೋಡೋಣ. ಹಾ ಹಾ ನೋಡೋಣ್ರಲ್ಲ ತಲೆ ಟಿಪ್ಪಿ.
ಹೌದಿಲ್ಲ? ಯಾಕಪ್ಪ ಅಂತಂದ್ರೆ ಇವತ್ತು ಜಾಗನೂರು ಗ್ರಾಮದಿಂದ ಇಲ್ಲಿ ಗಂಡ ಹಾಡ್ಲಿಕ್ಕೆ ಬಂದೀವಪ್ಪ ಅಂತಂದ್ರ
ಹಾ ಹಾ ಏನ್ ಮಾಡ್ಬೇಕಾಗ್ಯದ್ರಿಪ್ಪ ನಾವ?
ದೈವಕ್ಕೆ ಗುರುತಾಗಬೇಕೇನ ಗಂಡ ಮಗ ಶ್ರೇಷ್ಠ ಏನು ಹೆಣ್ಣು ಮಗಳ ಶ್ರೇಷ್ಠ?
ಹಾ ಹಾ ಏನ ಬಾಯಿ ಶ್ರೇಷ್ಠ ಏನ?
ಹೌದಿಲ್ಲ?
ಹಾ ಹುಲಿ ಶ್ರೇಷ್ಠ.
ಜಗತ್ತಿನೊಳಗೆ ನೋಡಕ್ಕಕ್ಕ
ಹೌದ್ ಹೌದ್ರಿಪ್ಪ, ಏನಾಗ್ಯದ್ರಿಪ್ಪ?
ಲೋಕ ರೂಢಿ ಒಳಗ
ಹಾ ಹಾ ಲೋಕನೂರಿ ಒಳಗೆ ಏನಾಗ್ಯದ್ರಿಪ್ಪ ಮಾತ?
ಮದುವೆಯಾಗಿ ಗಂಡನ ಮನೆಗೆ ಹೋಗೋತ್ನಾಗ ಎಲ್ಲಾದ್ರೂ ಹಿರಿಯರ ಮುದುಕ ಮುದುಕಿ ಕಾಲು ಬಿದ್ರು ಅಂತಂದ್ರ
ಹಾ ಹಾ ಮದುವೆ ಆಗಿ ಹಾ ಹಾ ಏನಾಗ್ತದ?
ವರ್ಷ ತುಂಬುದ್ರಾಗ ಗಂಡ ಮಗನ ಹಡಿಯುವ ಆತಾರವ್ರು.
ಯವ್ವ ಗಂಡ ಮಗನ ಹಡ್ಕೊಂಡ ಬಾ ಮುತ್ನಂತ ಅವನು ಮುತ್ತಿನಂತ ಶಬಾಷ್.
ಹೌದಿಲ್ಲ ಕಾಕಾರ? ಎರಡು ನಿಮಿಷ ಗಡಬಡಿಸ್ಬೇಡ ನೀವು, ಇನ್ನೂ ಸವಾಲ್ ರೆಡಿ ಇಲ್ಲ, ಘರ್ಷಣೆ ರೆಡಿ ಇಲ್ಲ.
ಆಯ್ತಪ್ಪ ಒಟ್ಟ ಮುಗಿಸ್ತು ಲೌಡು.
ಅದಕ್ಕೆ ಆ ಹೆಂಗಪ್ಪ ಅಂತಂದ್ರ ಗಂಡ ಮಗನೇ ಶ್ರೇಷ್ಠ ಅಂತಕ್ಕಂಥದ್ದು ಈ ಪಾಳೆ ಒಳಗ ವಾದದ.
ಹಾ ಹಾ ಹೌದ್ರಿಪ್ಪ. ಹಾ ಹೆಣ್ಣು ಮಗಳು ಯಾರು
ಯಾಕಪ್ಪ ಅಂತಂದ್ರೆ ಹನ್ನೆರಡು ದೇವರಿಗೆ ಹರಕಿ ಹೊತ್ತ ಗಂಡ ಮಗನ ಹಡಿಯುವಂತ ಇತಿಹಾಸ ಕಣ್ಣಾರೆ ಕಾಣಕತ್ತೀವಿ, ಪುರಾಣದೊಳಗು ನೋಡ್ಕೊಂಡಿವಿ.
ಐತ್ರಲ್ಲ. ಹೌದು.
ಆ ಮುಂದಿನ ಪಾಳ್ಯದೊಳಗೆ ಯಾವ ರೀತಿ ಹೆಣ್ಣು ಮಕ್ಕಳನ್ನ ಬೆಳೆಸ್ತಾರಂತಕ್ಕಂಥ ಇತಿಹಾಸವನ್ನು ಕಾದು ನೋಡಿಕೊಂಡು, ಯಾಕಪ್ಪ ಅಂತಂದ್ರೆ ಕಾಕಾರು ಬಹಳ ಮಾತಾಡಬೇಡ್ರಿ ಅನ್ನಕತ್ತಾರ.
ಹಾ ಹಾ ನಾವು
ಆ ಯಥಾ ಪ್ರಕಾರ ಐದು ನುಡಿ ಚಾಲ ಅಂತ ಸರಿಜೋಡಿ ಕೆಲವೊಂದ್ರಿಗೆ ಚಾನ್ಸ್ ಕೊಡೋಣ.
ಆಯ್ತ್ರಪ್ಪ.
ಮುಂದಿನ ಪಾಳ್ಯದೊಳಗೆ ಯಾವ್ಯಾವ ರೀತಿ ಬರ್ತಾರೆ, ಯಾವ್ಯಾವ ರೀತಿ ಮಾತಾಡ್ತಾರೆ
ಹೆಂಗ ಹೆಂಗ ಜಿಗದಾಡ್ತಾರ ನೋಡೋಣ್ರಲ್ಲ.
ಕಾದು ನೋಡಿ ಸರಿಜೋಡಿ ಕೆಲವಂತರ ಜೋಡಿ ವಿಷಯ ಚರ್ಚೆ ಮಾಡೋಣ.
ಆಯ್ತು ಆಯ್ತ್ರಪ್ಪ. ಶಂಕರಪ್ಪನ ಭಾಳ ಕಾಣತ್ತೆ ಹೆಂಗ
ಘರ್ಷಣೆ ಮುಂದಿನ ಪಾಳ್ಯದಿಂದ ಹೇಳಿರಲ್ಲ ಕಮಿಟಿ ಅವ್ರಿಗೆ, ಅಂದ್ರೆ ದೇವರ ಕರೆದಕ್ಕೂ ಘರ್ಷಣೆ ಕೇಳಂದಾರ.
ಮತ್ತೊಮ್ಮೆ ಫೋನ್ ಜಾಡ್ಸೋದು.